ನಮಸ್ತೆ ಕರುನಾಡಿಗೆ, welcome back to YouTube channel Karunadu First Samachara. ಇಲ್ಲಿ ನೋಡಿ, congress ಶಾಸಕರೆಲ್ಲರೂ ಜೊತೆಗೂಡಿ ಒಕ್ಕಲಿಗ ಸಮಾಜದ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಾರೆ ಎನ್ನುವ ಆರೋಪದ ಮೇಲೆ bjp ಶಾಸಕರಾದಂತಹ muniratna ಅವರ ಮೇಲೆ ಆರೋಪ ಮಾಡಿದ್ದಾರಂತೆ ಮತ್ತು ಅವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಸಿಎಂ ಆದಂತಹ ಸಿದ್ದರಾಮಯ್ಯ ಅವರಿಗೆ ಮನವಿ ಕೂಡ ಸಲ್ಲಿಸಿದ್ದಾರಂತೆ. ಅದು ಒಕ್ಕಲಿಗ ಸಮಾಜದ ಸಚಿವ ಮತ್ತು ಶಾಸಕರ ವಿರುದ್ಧ ಚಾಟಿ ಬೀಸಿದ್ದಾರೆ ಇವರು. ಅದಕ್ಕೆ ಆರ್ ಅಶೋಕ್ ಅವರು ಕರೆಕ್ಟ್ ಆಗಿ ತಿರುಮಂತ್ರ ಅನ್ನುವಾಗೆ ತಿರುಗೇಟು ಕೊಟ್ಟಿದ್ದಾರೆ congress ನಾಯಕರಿಗೆ. ಇಲ್ಲಿ ಆರ್ ಅಶೋಕ್ ಅವರ ವಾದ ಏನಾಗಿದೆ ಅಂದರೆ, ಜೆಡಿಎಸ್ನ ಹಿರಿಯ ನಾಯಕ ಮಾಜಿ ಪ್ರಧಾನಿಯಾದಂತಹ hd ದೇವೇಗೌಡರು ಕೂಡ ಒಕ್ಕಲಿಗ ಸಮಾಜಕ್ಕೆ ಸೇರಿದವರು. ಆದರೆ hd ದೇವೇಗೌಡರ ಮರ್ಯಾದೆ ತೆಗೆಯುವಾಗ congressನ ಒಕ್ಕಲಿಗ ನಾಯಕರ ಒಕ್ಕಲುತನ ಎಲ್ಲಿ ಹೋಗಿತ್ತು ಇಷ್ಟು ದಿನ ಎಂದು ವಿಧಾನಸಭೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಈಗ ಮಂಗಳವಾರ ಸುದ್ದಿಗಾರರ ಜೊತೆ ಮಾತನಾಡಿದ ಆರ್ ಅಶೋಕ್ ಅವರು, ಅಂದು ಅವರೆಲ್ಲ ಜೊತೆಗೂಡಿ ದೇವೇಗೌಡರ ಕುಟುಂಬವನ್ನೇ ಮುಳುಗಿಸಬೇಕು ಎಂದು ಹೋರಾಟ ಮಾಡಿದವರು congressನ ಒಕ್ಕಲಿಗ ಸಮಾಜದವರು. ಯಾರಾದರೂ ಇದಕ್ಕೆ ಒಪ್ಪಲಿ ಅಥವಾ ಬಿಡಲಿ, ಆದರೆ ದೇವೇಗೌಡರು ಒಕ್ಕಲಿಗ ಸಮುದಾಯದ ಸರ್ವೋಚ್ಚ ನಾಯಕರು. ಆದರೆ ಇಂದು ಶಾಸಕ muniratna ವಿರುದ್ಧ ದೂರು ನೀಡಲು ಬಂದಿದ್ದಾರಲ್ಲ congressನ ಒಕ್ಕಲಿಗ ಸಮುದಾಯದ ನಾಯಕರು, ಅಂದು ದೇವೇಗೌಡರ ಮಾನ ಮರ್ಯಾದೆ ತೆಗೆಯುವಾಗ ಎಲ್ಲೋಗಿದ್ರು ಇವರೆಲ್ಲ, ಅವರ ಒಕ್ಕಲುತನ ಎಲ್ಲೋಗಿತ್ತು ಎಂದು ಪ್ರತಿಕ್ರಿಯಿಸಿದ್ದಾರೆ. ಗೂಸುಂಬೆಗಳು ಯಾವಾಗ ಬೇಕೋ ಆಗ ಒಕ್ಕಲಿಗ ಸಮುದಾಯದ ಹೆಸರನ್ನು ಹೇಳಿಕೊಳ್ಳುತ್ತಿದ್ದಾರೆ ಎಂದು ಆಕ್ರೋಶ ಕೂಡ ಹೊರಹಾಕಿದ್ದಾರೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.